ಚಕ್ರದ ಗುರ್ತಿಂದಾನು ರಾಜಕೀಯ ಮಾಡಿರೋನು ದಿವಂಗತ ಸಿದ್ದನಂಜಪ್ಪ, ಲಿಂಗಾಪುರದ ವೆಂಕಟಪ್ಪ ಅವರ ನಮ್ಮನ್ನ ಕರ್ಕೊಂಬಂದು ಇಲ್ಲಿ ಸೇರ್ಸಿದ್ದು. ನಾವು ಜಾತಿ ಒಳಗೆ ಈಡಿಗರಾಗಿರ್ಬೋದು. RL ಜಾಲಪ್ಪಂಗೂ ನರಸಿಂಹಸ್ವಾಮಿಗೂ ನಾನು ಒಂದು ಓಟ್ಗೂ ಹಾಕ್ಸಿಲ್ಲ, ಒಂದ್ ಓಟು ಮಾಡಿಲ್ಲ, ನಾನು ಜಾತಿ ರಾಜಕಾರಣನೂ ಮಾಡಿಲ್ಲ. ಆದ್ರೆ ಇವ್ರ ಕಿತ್ಲಾಟದಿಂದ ನಮ್ ಜೆಡಿಎಸ್ ಕಾರ್ಯಕರ್ತರೆಲ್ಲಾರು ಹಾಳಾಗಿ ಹೋಗ್ತಾ ಇದ್ದಾರೆ. ಕಾರ್ಯಕರ್ತರೆಲ್ಲಾರ್ಗೂ ಮೋಸ ಆಗ್ತಿದೆ. ಇದು ಕುಮಾರಣ್ಣಂಗೂ ತಲುಪ್ಲಿ, ದೇವೇಗೌಡರಿಗೂ ತಲುಪ್ಲಿ, ನಿಖಿಲ್ ಕುಮಾರಸ್ವಾಮಿಗೂ ತಲುಪ್ಲಿ. ನಾನು ಈ ಪಕ್ಷ ಬಿಟ್ಟು ಹೋಗ್ತಾ ಇದ್ದೀನಿ. ದೇವೇಗೌಡರು, ಕುಮಾರಸ್ವಾಮಿ ನಮ್ಮ ಎದೆ ಒಳಗಿದ್ದಾರೆ, ನಮ್ದು ಅಷ್ಟೇ ಸಾಕು. ಯಾವುದೇ ಕಾರಣಕ್ಕೂ ಈ ತಾಲೂಕಿನ ಜೆಡಿಎಸ್ ಬರೋದಿಲ್ಲ.
ಎಸ್
ನಮ್ಮನ್ನ ಯಾಕೆ ಅನ್ಯಾಯ ಮಾಡ್ಬೇಕು? ಯಾಕೆ ಮಾಡ್ತೀರಾ ನಮ್ಮಂತ ಬಡಪಾಯಿಗಳನ್ನ?
ಬರಲ್ಲ ಬಿಡ.
ಯಾಕೆ ಮಾಡ್ತೀರಾ? ನಮ್ಮ ಮನೆಗೆ ಯಾರು ಕಾಂಗ್ರೆಸ್ನವರು ಬಿಜೆಪಿ ಓಟ್ ಕೇಳಕ್ ಬರಲ್ಲ ರೀ, ಬರೇ ದಳದ ಮನೆ ಅಂತ ಯೋಚನೆ ಮಾಡ್ತಾರೆ. ನಾವ್ ಇಷ್ಟು ನಿಷ್ಠಾವಂತಿದ್ರು, ನಮ್ಗೊಂದ್ ಯಾವ್ದು ಪೋಸ್ಟಿಂಗ್ ಕೊಟ್ಟಿಲ್ಲ ರೀ ಇದುವರೆಗೂ. 33 ವರ್ಷ ನನ್ನ ರಾಜಕೀಯ, ಇನ್ 10 ವರ್ಷ ಹೋದ್ರೆ ಸತ್ತೋತೀವಲ್ರಿ. ಯಾವನ್ರಿ ನಮ್ಮನ್ನ ನೋಡೋನು? ಒಂದ್ ಪೊಲೀಸ್ ಸ್ಟೇಷನ್ಗೆ ಒಬ್ಬ ಬರಲ್ಲ ರೀ ನಮ್ಮನ್ನ ಏನನ್ನ ಆದ್ರೆ ವಿಚಾರ್ಸಕ್ಕೆ ಪಚಾರ್ಸಕ್ಕೆ. ಏನಕ್ರಿ ಇಂಥ ಪಕ್ಷದಾಗಿರ್ಬೇಕು ನಾವು? ನಮ್ಮನ್ನ ಹಾಳು ಮಾಡ್ಬಿಟ್ರಲ್ರಿ 33 ವರ್ಷದಿಂದ. ಕುಮಾರಣ್ಣರೇ, ಉಗಿದು ಬುದ್ಧಿ ಹೇಳ್ರಿ.
ಯಾರು ಹಾಳು ಮಾಡಿದ್ದು?
ಯಾರು ಹಾಳು ಮಾಡಿದ್, ಏನಾಯ್ತು ಅಂತ?
ಕುಮಾರಸ್ವಾಮಿ ಅವ್ರು ಹೇಳ್ತಾರೆ.
ನಮ್ ಈ ಲೀಡರ್ಗಳೇನೆ ಏನು ಇಲ್ಲ, ನಮ್ಮವ್ರನ್ನೆಲ್ಲ ಒಳೊಳಗೆ ಮಾತಾಡ್ಕೊಂಡು ದುಡ್ಡು ಏನ್ ಮಾಡ್ಕೊಂತಾರೆ ನಾವು ನೋಡಿ. ಇವತ್ತು ತಿರ್ಪೇನೆ ಕೂಲಿ ಮಾಡ್ಕೊಂಡು ಜೀವನ ಮಾಡೋದು, ಏನು ಮಾಡಕ್ಕಾಗಲ್ಲ. ದಯವಿಟ್ಟು ನಾನು ಈ ಪಕ್ಷ ಬಿಟ್ಟು ಹೋಗ್ತಾ ಇದ್ದೀನಿ, ನನ್ನನ್ನ ಕ್ಷಮಿಸಿ.
ಅಂದ್ರೆ ಈ ಕಾರ್ಯಕರ್ತರ ಸಭೆ ನಿಮ್ಗೆ ಇವಾಗ ಏನಾಗಿದೆ ಅದನ್ನು ಪೂರ್ಣವಾಗಿ ನಿಮ್ಗೆ
ರೇ, ಅಲ್ಲಿ ಮಾತಾಡೋವಾಗೆ ಗೊತ್ತಾಗಿಲ್ವಾ ಮುನೇಗೌಡರು ತೆಗ್ದಾಕ್ರಿ
ನಿಮ್ಮ ಹೆಸರೇನು?
ಏ ಕರೆಕ್ಟ್ ಬಾರಯ್ಯ, ಕರೆಕ್ಟ್.
ಹೇಳ್ಬೇಕು ಅನ್ನೋದು.
ಏ ಕರೆಕ್ಟಾಗಿ ಮಾತಾಡ್ಬೇಕಲ್ಲ ಸರ್.
ಅಲ್ಲೇ ಮುನೇಗೌಡ್ರನ್ನ ಕಿತ್ತಾಕ್ರಿ, ಹೊಸ್ಬನ್ ಕುಂಡ್ರಸ್ರಿ ಅಂತ ಹೇಳ್ತಿರೋದು.
ಹೇಳ್ತಾ ಇರೋದು ಈಗ ನಡೀತಿರೋದೇ ಅದು.
ಹೌದಾ? ನಿಮ್ಗೆ ಅದು ಇಷ್ಟ ಇಲ್ವಾ?
ಅದಿಷ್ಟ ಇಲ್ಲ ಸರ್.
ಯಾವ್ದು ಇಷ್ಟನೋ ಫಸ್ಟನೋ ಲೆಕ್ಕ ಬರಲ್ಲ. ಹೈಕಮಾಂಡ್ ಮುಂದೆ ಇವರೇ ಹೊರಟೋಗ್ತಾರೆ. ಇದೊಂದೇ ಬೇಜಾರು ನಮ್ಗೆ.
ನಿಮ್ಮ ಹೆಸರು?
ವೆಂಕಟೇಶು, ಅಡ್ಡ ಹೆಸರು ಕಲ್ಲೇಶು, ಸಕ್ಕರೆಗೊಲ್ಲಳ್ಳಿ.
ಕಲ್ಲೇಶ್ ಕಲ್ಲೇಶು ಸಕ್ಕರೆಗೊಲ್ಲಳ್ಳಿ, ಮಲಯಾಳ ಹೋಬಳಿ ಸಕ್ಕರೆಗೊಲ್ಲಳ್ಳಿ.
ನನ್ನ ಎಷ್ಟೋ ಜನ ನಮ್ ಪಂಚಾಯತಿ ಪೂರ್ತಿ ಕುಮಾರಣ್ಣ ಅಂತಾರೆ, ನನ್ನ ಕುಮಾರಸ್ವಾಮಿ ಅಂತಾರೆ. ಯಾಕಂದ್ರೆ ನಾನು ಕುಮಾರಸ್ವಾಮಿ ಇದ್ದಂಗೆ ಇದ್ದೀನಿ. ಈ ತರ ನಮ್ಗೆ ವಿಶ್ವಾಸ ಇತ್ತು.
ಎಸ್
ಎಲ್ಲಾರು ಬೇಕಾದ್ರೆ ನಮ್ ದೊಡ್ಡ ಬಡಂಗ್ಲ ಎಲ್ಲ ಕೇಳ್ರಿ, ನನ್ ಪಕ್ಷ ಬಿಟ್ಟು ಬಂದೆ.
ಈ ನಾವಿದ್ದೀವಿ ಒಬ್ರು ಬೇಡ ಬರೇ, ನಾವಿದ್ದೀವಿ ಬರೇ.
ಏ ನಾನು ಊರ್ಕೆ మేము.
ಏ ರಾಪ ಓನ್ ರಾಪ ನೀದೇ ನರ್ಸಿ ಮಾತಾಡಲ್ಲ.
ಓ.